Hello guys, welcome back to my YouTube channel Anitha Raghavendra vlogs. ಯಾರಾದರೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಫಸ್ಟ್ಗೆ ಕೇಳ್ಕೊತಿದ್ದೀನಿ, ಫಾಲೋ ಮಾಡಿ ಫೇಸ್ಬುಕ್ಕಲ್ಲಾದರೆ. ಹಾಗೆ ಇವತ್ತು ನಾನು ಬುಧವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದ ಬ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ನನ್ನ ಮಾರ್ನಿಂಗ್ ರೊಟೀನ್ ಹೇಗಿರುತ್ತೆ ಅಂತ ಅಂದರೆ, ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ನೀರಾಗಿ ಬಂದು ಕಾಫಿ ಮಾಡಿ, ಮತ್ತು ಬನ್ನು ನನಗೆ ಹೊಟ್ಟೆ ತುಂಬ ಇಷ್ಟ ಆಯಿತು, ಬನ್ ತೊಗೊಬನ್ನಿ ಅಂತ ಹೇಳಿದ್ದೆ. ಹಾಲು ತೊಗೊಬರೋಕೆ ಹೋದಾಗ ನಮ್ಮ ಮನೆಯವರು ಬನ್ ತಂದುಕೊಟ್ರು. ಬನ್ನು ನನಗೆ ಇಷ್ಟ ಆಗುತ್ತೆ, ಬ್ರೆಡ್ ಬನ್ನ ಯಾವುದಾದ್ರೂ ಅದು ಇಷ್ಟ ಆಗುತ್ತೆ. ಬಿಸ್ಕತ್ಕಿನ್ನ ಇದು ಇಷ್ಟ ಆಗೋದ್ರಿಂದ ತೊಗೊಬಂದಿದ್ರು. ಹಾಗೆ ಕಾಫಿ ಮಾಡಿಕೊಂಡು ಕಾಫಿ ಜೊತೆ ಬನ್ ತಿಂದು, ಅವ್ರು ನನಗೇನು ಬೇಡ ನೀನೇ ತಿನ್ನು ಅಂತ ಹೇಳಿದ್ರು. ಆಗ ನಾನೇ ಒಂದೆರಡು ಟೈಮ್ಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹಾಗೆ ಇಟ್ಕೊಂಡು ಕಾಫಿ ಮತ್ತು ಬನ್ನನ್ನು ತಿಂದು, ಮತ್ತು ನಂದು ಆಮೇಲಿಂದ ಹಾಲನ್ನು ನೀಟಾಗಿ ಕಾಯಿಸ್ಬಿಟ್ಟು ಒಂದೇ ಸರಿ ಎತ್ತಿಟ್ಬಿಡ್ತೀನಿ. ಯಾಕೆಂದರೆ ಮತ್ತೆ ಮರ್ತುಬಿಟ್ರೆ ನಾನು ಹಾಗೆ ಬಿಟ್ಬಿಡ್ತೀನಿ. ಯಾಕೆಂದರೆ ಹಗ್ಲಗ್ಲೇ ಅಡುಗೆ ಮನೆಗೆ ಹೋಗಲಿಲ್ಲ ಅಂದರೆ ಒಡೆದೋಗ್ಬಿಡುತ್ತೆ ಅಂತ ಹೇಳ್ಬಿಟ್ಟು. ಆಮೇಲೆ ನಾನು ತಿಂಡಿನ ಮಾಡ್ಕೊಳ್ಳೋಕ್ಕೆ ರೆಡಿ ಮಾಡ್ಕೊಳ್ಳೋದು. ಈಗ ನಾನು ತಿಂಡಿಗೆ ದೋಸೆ ಹಾಕೋತಾ ಇದ್ದೀನಿ, ಅಂದರೆ ನೀರು ದೋಸೆ. ನೀರು ದೋಸೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಏನಂದರೆ ಪಲ್ಯನೇ ಇತ್ತಲ್ವ, ಪಲ್ಯ ವೇಸ್ಟ್ ಆಗುತ್ತೆ ಅಂತ ಹೇಳಿ, ಅಂದರೆ ವೇಸ್ಟ್ ಅಂತ ಏನಿಲ್ಲ, ಬಟ್ ಅದಕ್ಕೆ ಅಂತ ಹೇಳ್ಬಿಟ್ಟು ದೋಸೆ ಹಾಕ್ಕೊಳ್ಳೋಣ ಅಂತ ಹಾಕ್ಕೋತಾ ಇದ್ದೀನಿ. ಮಧ್ಯಾಹ್ನಕ್ಕೆ ಏನಾದರೂ ಸಾಂಬಾರು ಮಾಡಬೇಕು, ಏನು ಮಾಡ್ತೀನಿ ಅಂತ ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಬಟ್ ಏನು ಮಾಡ್ತೀನಿ ಅಂತ ಗೊತ್ತಿಲ್ಲ, ನೋಡೋಣ. ಇದು ನೀರು ದೋಸೆ, ದೋಸೆ ಹಿಟ್ಟು ಅಕ್ಕಿ ಮತ್ತು ಗೋಧಿ ಹಿಟ್ಟನ್ನು ಮಿಕ್ಸ್ ಮಾಡಿರೋದು. ಸಾಗು ಇನ್ನೂ ಸ್ವಲ್ಪ ಇದೆ. ಈ ಜಾಗ ಬಂದು ನಾನು ವೀಡಿಯೋಸ್ನ ಎಲ್ಲಿ ಹೋಗಿ ಅಪ್ಲೋಡ್ ಮಾಡಿ, ನಮ್ಮನೇಲಿ ನೆಟ್ವರ್ಕ್ ಸಿಗಲ್ಲ, ಹಾಗಾಗಿ ನಾನು ಈಚೆಗಡೆ ಹೋಗ್ಬಿಟ್ಟು ಅಪ್ಲೋಡ್ ಮಾಡ್ತೀನಲ್ಲ ಆ ಜಾಗದಲ್ಲಿ. ಇದು ತುಂಬ ಹಳೆ ಮರ ಇದು, ಅದೆಷ್ಟು ದೊಡ್ಡ ಮರ ಆಗಿದೆ ಅಂದರೆ ಅದಕ್ಕೆ ಅಲ್ಲಿ ನಾನು ಇಲ್ಲಿ ಹೋಗ್ಬಿಟ್ಟು ನಾನು ಅಪ್ಲೋಡ್ ಮಾಡೋದು ಪಟ್ ಅಂತ ಆಗಿಬಿಡುತ್ತೆ. ಇಲ್ಲದ್ರೆ ನಮ್ಮ ಮನೆಯಲ್ಲಿ ನನಗೆ ನೆಟ್ವರ್ಕ್ ಸಿಗೋದು ಪ್ರಾಬ್ಲಮ್ಮು, ಒನ್ ಟೈಮ್ ಸಿಕ್ಕಿದ್ರೆ ಒನ್ ಟೈಮ್ ಸಿಗಲ್ಲ. ಹಾಗಾಗಿ ನಾನು ಇಲ್ಲಿ ಬಂದುಬಿಟ್ಟು ಈ ಜಾಗದಲ್ಲಿ ನಾನು ಅಪ್ಲೋಡ್ ಮಾಡೋದು. ಹಾಗೆ ಅದೆಲ್ಲ ಒಂಥರ ಅಂದರೆ ಅದೇನು ಗಿಡ ಅಂತಾರೆ ನನಗೆ ಗೊತ್ತಿಲ್ಲ, ಕಿಂಕಿರ್ಸೆ ಗಿಡ ಅಂತಾರೆ ನಮ್ಮ ಸೈಡು. ಅದು ಹೂವು ಬಿಟ್ಟಿತ್ತು, ಅದು ನನಗೆ ಒಂದು ವೀಡಿಯೋ ಮಾಡಿಕೊಂಡೆ. ಈ ಕಡೆ ಕರ್ಬೇವಿನ ಗಿಡನೂ ಅಷ್ಟೇ ತುಂಬಾ ಚೆನ್ನಾಗಿ ಘಮ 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 ಅಂತ ಅಷ್ಟು ಸ್ಮೆಲ್ ಬರ್ತಿದೆ. ಇದೆಲ್ಲ ಮುಂಚೆ ಪೊಲೀಸ್ನವ್ರು ಇದ್ರಲ್ಲ ಅವ್ರು ಹಾಕಿರೋವಂಥದ್ದು. ಈ ಕಡೆ ಹೊಲ್ದ ಹತ್ರ ಬಂದಮೇಲೆ ನಾನು ನಮ್ಮದೇ ಆದ ನೇರಳೆ ಗಿಡದಲ್ಲಿ ಎಲ್ಲೋ ಒಂದೊಂದು ಬಿಟ್ಟಿದೆ, ಹಾಗಾಗಿ ಅದನ್ನು ಕೂಡ ಒಂದು ವಿಡಿಯೋ ಮಾಡಿಕೊಂಡೆ.
ಇಲ್ಲಿ ನಾನು ಮಾವಿನಕಾಯಿನ ಕೀಳೋದು ಅಂದರೆ ಕೆ ಇದೊಂದು ಶಾರ್ಟ್ ವಿಡಿಯೋ ಹಾಕಿದ್ದೆ. ಬಟ್ ಇದು ನಾವು ಪಾರ್ಕಿಗೆ ಹೋದಾಗ ಅಲ್ಲಿ ಕಂಡಂಥ ಮಾವಿನಕಾಯಿನ ಕೀಳೋಕ್ಕೆ ಅಂತ ಹೋಗ್ಬಿಟ್ಟು ನಾನು ಈ ಥರ ಕೀಳ್ತಾ ಇದ್ವಿ. ಯಾಕೆಂದರೆ ತುಂಬ ದೊಡ್ಡ ಮರ ಅವೆಲ್ಲ, ಹತ್ತೋದಕ್ಕೆಲ್ಲ ಆಗಲ್ವಲ್ಲ, ಬರೋದಿಲ್ಲ. ಹಾಗಾಗಿ ಹಿಂಗೆ ಕಲ್ಲಲ್ಲಿ ಹೊಡೆದ್ರೆ ಬೀಳುತ್ತೆ ಅಂತ ಹೇಳ್ಬಿಟ್ಟು ಕಲ್ಲಲ್ಲಿ ಹೊಡಿತಾ ಇದ್ದೆ. ನಮ್ಮ ತ್ರಿಷಾ ಬೇಬಿ ನಮಗೆ ವೀಡಿಯೋ ಮಾಡಿಕೊಟ್ಲು. Thank you Trisha baby. ವೀಡಿಯೋನ ಅವಳು ಮಾಡಿಕೊಡ್ತಾಳೆ ನನಗೆ. ಹಾಗಾಗಿ ನಾನು ಇದನ್ನು ಟೂ ಡೇಸ್ ಬ್ಲಾಗ್ನ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಅಂದರೆ ಗುರುವಾರದನ್ನು ಕೂಡ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಅಂದರೆ ಇದು ಲೆಂತಿ ವೀಡಿಯೋ ಆಗಲ್ಲ, ಯಾಕೆಂದರೆ ನನಗೆ ವೀಡಿಯೋಸು ಸ್ವಲ್ಪ ಸ್ವಲ್ಪನೇ ನಾನು ಎತ್ಕೊಂಡಿರೋದ್ರಿಂದನ ವೀಡಿಯೋಸ್ನ ತೋರಿಸ್ತಾ ಹೋಗ್ತೀನಿ, ನೋಡ್ತಾಯಿರಿ. ನೋಡಿ, ಮಾವಿನಕಾಯಿ ಎರಡನ್ನ ಕಿತ್ಕೊಂಡೆ ಸದ್ಯಕ್ಕೆ, ಅಷ್ಟೇ ಕಿತ್ಕೊಂಡು ಬಂದ್ವಿ ಮನೆಗೆ. Hello friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತಿನ ವಿಡಿಯೋ ಬಂದು ಗುರುವಾರ, ಗುರುವಾರದ ಬ್ಲಾಗ್ ಆಗಿರುತ್ತೆ. ಈಗ ಬೆಳಗ್ಗೆನೇ ಎದ್ದು, ಅಂದರೆ ಐದುವರೆಗೆ ಎದ್ದು ಸ್ನಾನ ಮಾಡಿ ಪೂಜೆ ಮಾಡಿ ಎಲ್ಲ ರೆಡಿ ಆಯಿತು. ಈಗ ಹೊಲದತ್ರ ಕೂಡ ಹೋಗ್ತೀವಿ. ಅಂದರೆ ಸ್ವಲ್ಪ ತಿಂಡಿ ಗಿಂಡಿ ತಿನ್ಕೊಂಡು ಈಗ ಆವಾಗಲೇ ಆರು ಆರು ಮೂವತ್ತೈದಾಗಿದೆ. ತಿಂಡಿ ಎಲ್ಲ ತಿನ್ಕೊಂಡು ಹೊಲದತ್ರ ಹೊರಡ್ತೀವಿ. ಹಾಗೆ ಇವತ್ತಿನ ಬ್ಲಾಗಲ್ಲಿ ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು ತೋರಿಸ್ತೀನಿ. ಇವತ್ತು ನಾನು ಪುಳಿಯೋಗರೆ ಮಾಡೋಣ ಅಂದ್ಕೊಂಡಿದ್ದೀನಿ, ಯಾಕೆಂದರೆ ನೈವೇದ್ಯ ಇಡಬೇಕಲ್ವ, ಹಾಗಾಗಿ ಪುಳಿಯೋಗರೆನೇ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪುಳಿಯೋಗರೆನೇ ಮಾಡ್ತೀನಿ. ಅನ್ನ ಆಗಿದೆ, ಪುಳಿಯೋಗರೆ ಗೊಜ್ಜೊಂದು ಕಲ್ ಕಲಿಸ್ಕೋಬೇಕು, ತೊಗೊಬಂದಿದ್ದೀನಿ ಈಗ. ಹಾಗಾಗಿ ಬ್ಲಾಗ್ನ ಹಿಂಗೆ ಕಂಟಿನ್ಯೂ ಮಾಡ್ತೀನಿ, ನೋಡಿ ಏನೇನು ಮಾಡ್ತೀನಿ ಅಂತ ಹೇಳ್ಬಿಟ್ಟು. ಹಾಗೆ ಸಪೋರ್ಟ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಾದರೆ ಫಾಲೋ ಮಾಡಿ ಗಾಯ್ಸ್. ವಿಡಿಯೋ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಗಾಯ್ಸ್. ಇವತ್ತು ಗುರುವಾರ ಆಗಿರೋದ್ರಿಂದ ಬೆಳಗ್ಗೆಯಿಂದ ಸಾಯ ಸಂಜೆವರೆಗೂ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಇವತ್ತು ಏನೇನು ವಿಡಿಯೋದಲ್ಲಿ ನಾನು ಏನೇನು ಶೇರ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಕಾದು ನೋಡಿ ಗಾಯ್ಸ್. ಸ್ವಲ್ಪನೂ ಒಣಗಿಲ್ಲ. ಇದು ಒಣಗಬೇಕು ಅಂದರೆ ಏನಿಲ್ಲ ಅಂದರೆ ಇವತ್ತು ಫುಲ್ಲು ಬೇಕು. ವಾತಾವರಣ ಫುಲ್ಲು ಅಂದರೆ ಮಳೆ ಬರ್ತಾ ಬರ್ತಾ ಇದೆ ಅನ್ನೋ ಥರನೇ ಇದೆ ಇವಾಗ. ತೋರಿಸ್ತೀನಿ. ಫುಲ್ಲು ಒಂಥರ ತಂಪಾಗಿದೆ ವೆದರ್ ಅಂತೂ. ಹೊರಗಡೆ ಹೋದ್ರಂತೂ ಒಂಥರ ಎ ಸಿ ಒಳಗೆ ಹೋದಂಗೆ ಆಗುತ್ತೆ. ಫುಲ್ಲು ಅಂದರೆ ಕೋಲ್ಡ್ ಕೋಲ್ಡ್ ಅಂತ ಅನಿಸುತ್ತೆ. ಚೆನ್ನಾಗಿದೆ ಈ ಥರ ವೆದರ್ ಅಂದರೆ ತುಂಬ ಚೆನ್ನಾಗಿ ಅನಿಸುತ್ತೆ. ಬೇಸಿಗೆಲೆಲ್ಲ ಆಯಿತು ಅಂದರೆ ಇರಿಟೇಟ್ ಆಗ್ತಿರ್ತದೆ, ಸೆಕೆ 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 ಅಂತ. ಈ ಥರ ವೆದರ್ ಸೂಪರ್ ಚೆನ್ನಾಗಿರುತ್ತೆ. ಈ ಟೈಮಲ್ಲಿ ನನಗೆ ತಲೆನೋವು ತುಂಬಾ ಬಂದುಬಿಡುತ್ತೆ. ಯಾಕೆಂದರೆ ತಲೆ ಸ್ನಾನ ಮಾಡಿದಾಗ ನೀಟಾಗಿ ಒಣಗಿಸ್ಕೊಂಡಿಲ್ಲ ಅಂದರೆ ನನಗೆ ತಲೆನೋವು ಬಂದುಬಿಡುತ್ತೆ. ಹಾಗಾಗಿ ನಾನು ಹಾಗೆ ಬಿಟ್ಕೊಂಡಿರ್ತೀನಿ. ಪುಳಿಯೋಗರೆಗೆ ಅಂತ ಹೇಳ್ಬಿಟ್ಟು ಕಡಲೆ ಬೀಜನ ತೇಲಿಸ್ಕೊತಾ ಇದ್ದೀನಿ.
ಸ್ವಲ್ಪ ಗೋಲ್ಡನ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೊಂಡು ಎತ್ತಿಟ್ಕೋತೀನಿ. ಪೌಡ್ರ್ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಇದಕ್ಕೆ ಸ್ವಲ್ಪ ಖಾರದ ಪುಡಿ ಸೇರಿಸೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಅಂದರೆ ಸ್ವಲ್ಪ ಖಾರ ಖಾರವಾಗಿ ಇದು ಏನು ಹಿಂಗೆ ಅಂದರೆ ಸಪ್ಪೆ ಇರುತ್ತೆ, ಇಷ್ಟ ಆಗಲ್ಲ. ಹಾಗಾಗಿ ಸ್ವಲ್ಪ ನಾನು ಕಾ ಅಚ್ಚ ಖಾರದ ಪುಡಿನ ಸೇರಿಸ್ಕೋತೀನಿ. ಇದು ತುಂಬ ಚೆನ್ನಾಗಿರುತ್ತೆ ಈ ಥರ ಖಾರದ ಪುಡಿ ಹಾಕೊಂಡ್ಬಿಟ್ಟು ಮಿಕ್ಸ್ ಮಾಡೋದ್ರಿಂದ ತಿನ್ನೋದಕ್ಕೆ ಸ್ವಲ್ಪ ಖಾರ ಖಾರವಾಗಿ ಇರುತ್ತೆ ಅಂತ. ಬಟ್ ಇಲ್ಲಾಂದರೆ ಸಪ್ಪೆ ಇರುತ್ತೆ. ಅದಕ್ಕೆ ಸ್ವಲ್ಪ ಉಪ್ಪನ್ನ ಸೇರಿಸ್ಕೋಬೇಕು. ಅನ್ನ ಅನ್ನಕ್ಕೆ ಉಪ್ಪು ಹಾಕಿದ್ದೀರ ಅಂದರೆ ಉಪ್ಪೇನು ಸೇರಿಸೋ ಆಗಿರಲ್ಲ. ನಾನಿಲ್ಲಿ ಡೈರೆಕ್ಟ್ ಈಗ ಅನ್ನಕ್ಕೆ ಸೇರಿಸಿ ಮಾಡ್ಕೊಂಡಿರೋದ್ರಿಂದ ಅನ್ನ ಹಾಕೋಬಿಡ್ತೀನಿ. ದೇವರ ನೈವೇದ್ಯಕ್ಕೆ ಅಂತ ಸ್ವಲ್ಪ ಪುಳಿಯೋಗರೆ ಇಡ್ತಾ ಇದ್ದೀನಿ. ಈ ಕಡೆ ಹೊಲ್ದತ್ರ ಕೂಡ ಹೊರಟ್ವಿ, ಹೊಲ್ದತ್ರ ಹೊರಟ್ವಿ. ಆದರೆ ಹೊಲ್ದತ್ರ ಹೋಗಿದ ತಕ್ಷಣವೇ ನವಿಲುಗಳು ಒಂದು ಐದಾರು ಅಷ್ಟು ಚೆನ್ನಾಗಿ ಹಾರ್ಕೊಂಡೋದವು ಅಂದರೆ ತುಂಬ ದೊಡ್ಡ ನವಿಲುಗಳು. ನನಗಂತೂ ಖುಷಿ ಆಗೋಯ್ತು. ಯಾಕಂದರೆ ಮನೆ ಹತ್ರನೇ ಅವು ಕೂತಿದ್ವು. ನಮ್ಮದು ದಾಸವಾಳ ಗಿಡ ನೋಡಿದಿರಲ್ಲ, ರೆಡ್ ಕಲರ್ದು, ಅದೇ ಗಿಡದ ಹತ್ರ ಕೂತಿದ್ವು ಅವು. ಒಂದು ಮೂರು ಬಂದ್ಬಿಟ್ಟು ಕೂತಿದ್ವು. ನೋಡಿ ಅಲ್ಲಿ ಎಷ್ಟು ದೊಡ್ಡ ದೊಡ್ಡ ಬಂದಿದ್ದಾವೆ ಅಂದರೆ. ಇಲ್ಲಿ ತುಂಬ ಜಿಂಕೆಗಳು ಕೂಡ, ಬಟ್ ಇವು ಇತ್ತೀಚೆಗೆ ಬರೋದು ಕಡಿಮೆ ಆಗಿದೆ. ಇವು ನವಿಲಂತೂ ತುಂಬಾ ಇದೆ. ಈ ಥರದ ನವಿಲಿತ್ತು ಅಂದರೆ ಹಾವು ಆ ಥರ ಎಲ್ಲ ಏನಾದರೂ. ಈ ಗಿಡ ಬಂದ್ಬಿಟ್ಟು ತೆಂಗಿನ ಗಿಡ, ಬಟ್ ಇದು ಬೆಳೆಯುತ್ತೆ ಅಂತ ಅಂದ್ಕೊಂಡಿರಲಿಲ್ಲ. ಒಂದು ಕಾಯಿ ತೊಗೊಂಬಂದು ಹುಟ್ಟಾಕಿದ್ವಿ. ಹುಟ್ಟಾಕಿದ್ರೆ ಅದೆಷ್ಟು ನೀಟಾಗಿ ಬೆಳ್ಕೊಂಡಿದೆ. ಇದು ಬೆಳೆಯಲ್ಲ ಅಂತ ಹೇಳ್ಬಿಟ್ಟು ಹಾಕ್ತೀವಲ್ಲ, ಅದು ತುಂಬ ಚೆನ್ನಾಗಿ ಬರ್ತವೆ. ಕೆಲವು ಇದು ಬೆಳಿಬೇಕು ಇದು ಬೇಕು ಅಂತ ನಾವು ಹಾಕ್ತೀವಲ್ವ, ಆ ಟೈಮಲ್ಲಿ ಯಾವ ಗಿಡನೂ ಬೆಳೆಯಲ್ಲ. ಬಂದು ಇವತ್ತು ಪಪ್ಪಾಯ ಹಣ್ಣಿದೆ, ಈ ಪಪ್ಪಾಯ ಎಲ್ಲ ಕಿತ್ಕೋಬೇಕು. ಅಂದರೆ ಜಾಸ್ತಿ ಇಲ್ಲ, ಎರಡು ಮಾತ್ರ ಇದೆ. ಅಂದರೆ ಎರಡೇ ಇರೋದು, ಇನ್ನಿದ್ದವೆಲ್ಲ ಖಾಲಿಯಾಗಿದೆ. ನೋಡ್ಬೋದು ನೀವು, ಫುಲ್ ಎಲ್ಲ ಖಾಲಿಯಾಗಿದೆ. ಇನ್ಮೇಲೆ ಏನಾದರೂ ಇಟ್ಕೊಂಡ್ರೆ ಮೊಗ್ಗು ಎಲ್ಲ ಸಿಗುತ್ತೆ, ಎರಡೇನೋ ಸಿಗುತ್ತೆ ಅಣ್ಣ ನಮಗೆ. ಇವತ್ತು ಕಿತ್ಕೊಂಡು ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಮನೇಲಿ ಆಲ್ರೆಡಿ ಒಂದಿದೆ ಅಣ್ಣ, ಅದಕ್ಕೆ ಇವತ್ತೊಂದು ಕಿತ್ಕೊಳ್ಳೋಣ ಕಿತ್ಕೊಂಡು ಹೋಗೋಣ ಅಂತ. ಯಾಕಂದರೆ ಅಯ್ಯೋ ಪಪ್ಪಾಯ ಎಷ್ಟು ಸ್ವೀಟಾಗಿರುತ್ತೆ ಅಂದರೆ ತುಂಬಾ ಸ್ವೀಟಾಗಿರುತ್ತೆ ಇದು. ಮತ್ತು ಇಲ್ಲೊಂದಿದೆ ಆ ಸೈಡಿಗೆ, ಅದು ಬಣ್ಣ ಬಂದಿದೆ, ಅದನ್ನು ಕಿತ್ಕೋತೀನಿ. ಬಟ್ ಕಿಲೋ ಸಿಗೋದೇ ಇಲ್ಲ, ಮೇಲೆ ಹೊರಟೋಗಿದೆ. ನನ್ನ ಕಷ್ಟ ನೋಡಿ, ಎಷ್ಟು ಕಷ್ಟಪಟ್ಟು ಕೀಳ್ತಾ ಇದ್ದೀನಿ ಅಂದರೆ. ಬಂತು. ಕೊನೆಗೂ ಎರಡು ಪಪ್ಪಾಯ ಕಿತ್ತಿದ್ದೀನಿ. ಹೊಲದತ್ರದಿಂದ ಕೆಲಸ ಮುಗಿಸ್ಕೊಂಡು ಮತ್ತೆ ಮನೆಗೆ ಬಂದ್ವಿ. ನಮ್ಮ ಬಜ್ಜು ಹಿಂದೆಗಡೆ ಓಡಿ ಬರ್ತಾಯಿದ್ದ, ಅಂದರೆ ಎಲ್ಲೋ ಹೋಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ಪಾಪ ಓಡಿ ಬರ್ತಾಯಿದ್ದಾನೆ ನಮ್ಮ ಹಿಂದೆ. ಅದಕ್ಕೆ ಎಷ್ಟು ಪ್ರೀತಿನೋ ನಾವು ಅಂದರೆ ಹಿಂದೆನೇ ಓಡಿ ಬರ್ತಾಯಿದ್ದಾನೆ ಹಂಗೆ. ಇಲ್ಲಿ ಮ್ಯಾಂಗೋ ಹಣ್ಣು ಇಟ್ಕೊಂಡಿದ್ರು, ಅಂದರೆ ಮಾವಿನ ಹಣ್ಣನ್ನು ತುಂಬಾ ಟೇಸ್ಟಿಯಾಗಿರುತ್ತೆ ಅಂತ ಹೇಳ್ತಿದ್ರು. ಬಟ್ ತಾಳೋಣ ಅಂತ ಹೋದ್ವಿ, ಹೋದರೆ ಅಲ್ಲಿ ಫುಲ್ ಹಣ್ಣಾಗ್ಬಿಟ್ಟಿತ್ತು ಅವಾಗಲೇ. ಒಳಗಡೆ ಹುಳ ಅಂತೂ ಪಕ್ಕ ಆಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ತಗೊಳಕ್ಕಾಗದೆ ವಾಪಸ್ ಬಂದ್ವಿ. ಅಂದರೆ ತುಂಬಾ ಅಂದರೆ ನೋಡೋದಕ್ಕೆ ಚೆನ್ನಾಗಿ ಕಾಣ್ತಾಯಿತ್ತು, ಬಟ್ ಒಳಗಡೆ ಹುಳ ಇರುತ್ತೆ ಅಂತ ಹೇಳ್ಬಿಟ್ಟು ಜಾಸ್ತಿ ಓವರ್ ಹಣ್ಣಾಗಿತ್ತು ಅಂದರೆ ಆ ಥರ ಆಗಿರುತ್ತೆ. ಮನೆಗೆ ಬಂದು ಕಾಫಿ ಮಾಡಿ ಮತ್ತು ಪಪ್ಪಾಯ ಹಣ್ಣಿತ್ತು ಅಂತ ಹೇಳಿದ್ದೆ ಅಲ್ಲ, ಅದನ್ನು ನಮ್ಮ ಮನೆಯವರೆಲ್ಲ ಎರೆದ್ಬಿಟ್ಟು ಹಚ್ಬಿಟ್ಟು ಇಟ್ಟಿದ್ರು. ಆವಾಗ ಕ್ಲೀನ್ ಮಾಡ್ಕೊಂಡು ತಿನ್ ತಿನ್ನೋದಕ್ಕೆ ಅಂತ ಹೇಳ್ಬಿಟ್ಟು ನಾನೆಲ್ಲ ರೆಡಿ ಮಾಡ್ಕೊತಿದ್ದೆ, ನನಗೆ ಅಂತ ಇರಿಸಿದ್ದಾರೆ. ಅವರೆಲ್ಲ ತೊಗೊಂಬಂದು ತಿಂದಾಗಿ ನಂದು ತಿನ್ನೋದಿತ್ತು. ಕಾಫಿ ಜೊತೆ ಕಾಫಿ ಕುಡಿದು ಆಮೇಲೆ ನಾನು ಪಪ್ಪಾಯ ತಿಂತೀನಿ ಅಂತ ಹಂಗೆ ಎತ್ತಿಟ್ಕೊಂಡೆ. ಹಣ್ಣು ತಿಂದು ಇವತ್ತಿನ ವೀಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಗೈಸ್.
ಪಪ್ಪಾಯ.
ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋವರೆಗೂ ಟೇಕ್ ಕೇರ್.